ಈ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಡಿಗೆ ನನ್ನ ಉಸಿರ ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಆ ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ. ಲಲ್ಲಲವೇ ನಿವಾರಿ ಲಲ ಚಲವೇ ಬಳಿಬಾರೆ ಬಳಿ ಬಂದ ಸೇವೆ ಕೊಡೇನು.
ಐಸ.
ಹೇಳು.
ಐಸ.
ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಆ ಲಾ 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 ಲಾ.
ಅಣ್ಣ ಧರ್ಮರಾಜಣ್ಣ,
ಯಾಕೆ ಉತ್ತಮ ತಡವಾಗಿ ಬಂದಿಯಲ್ಲ?
ಏನಿಲ್ಲಣ್ಣ, ಕುರಿಗಳನ್ನ ದಡ್ಡಿಗೆ ಹೊಡೆದು ಬರ್ಬೇಕಾದ್ರೆ ತಡವಾಗಿ ಬಿಡ್ತಾನ.
ಅಣ್ಣ, ಈತನು ಹೇಳುವುದು ಬರೀ ಸುಳ್ಳು. ಇವನ ಮಾತನ್ನು ಕೇಳುತ್ತಾ ನೀ ಹೊರಟರೆ ಕೋರ್ಟ್ಗೆ ಹೋಗುವ ಸಮಯ ಬಹಳ ಉಳಿದಿಲ್ಲ.
ಶಶಿಧರ್, ಏನು ಮಾತನಾಡ್ತಾ ಇದೀಯಪ್ಪ ನೀನು?
ಹೌದು ಅಣ್ಣ, ಇಡೀ 10 ಹಳ್ಳಿಯ ಜನರು ಸುಮ್ಮನಿರುವಾಗ ಈತನೊಬ್ಬನೇ ಆ MLA ವೀರಣ್ಣಗೌಡನ ಮನೆಗೆ ಹೋಗಿ ನಾನು ಒಂದು ಇಡೀ ವಿಮಾನ ನಿಲ್ದಾಣಕ್ಕೆ ಮಣ್ಣು ಕೊಡುವುದಿಲ್ಲಂತ ಹೇಳಿ ಅವರಿಗೆ ಸವಾಲು ಹಾಕಿ ತಾಕತ್ತಿದ್ದರೆ ನಿನ್ನನ್ನು ನೋಡಿಕೊಳ್ಳುತ್ತೇನೆಂದು ಅವರಿಗೆ ಹೇಳಿ ಬಂದಿದ್ದಾನಂತೆ. ಇವನಿಗೆ ಯಾಕೆ ಬೇಕಣ್ಣ ಈ ರೈತರ ಚಳವಳಿಯ ಹೋರಾಟ?
ಇದು ರೈತ ಹೋರಾಟದ ಚಳವಳಿಯಲ್ಲ ತಮ್ಮ, ಇದು ನಮ್ಮಂತೆ ದನ ಕುರಿ ಮೇಯಿಸೋ ಜನರ ಹೋರಾಟ. ಇದನ್ ಬಿಟ್ಟು ಉತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಕೊಳ್ಳೋ ಜನ ಅವರು. ಇದನ್ ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿ ಅಂದ್ರೆ ಅದು ತಪ್ಪ.
ಹೌದಣ್ಣ, ಇದು ಶುದ್ಧ ತಪ್ಪು. ಇಲ್ಲಿ ನಮ್ಮಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿಯಾಗುತ್ತದೆ. ಒಬ್ಬ ರೈತನ ಮಗನಿಗೆ ನೌಕರಿ ಸಿಗುತ್ತದೆ. ಅದರ ಬಗ್ಗೆ ನಿನಗೆ ಚಿಂತೆ ಬೇಡ. ನಿನ್ನ ಕೆಲಸ ಕುರಿಯುವುದ ಅಷ್ಟೇ.
ಅದೇ ಕುರಿ ಮೇಯಿಸೋ ಗೋಮಾಳ ಹೋದ್ಮೇಲೆ ನಾನೆಲ್ಲಿ ಕುರಿ ಮೇಯಿಸ್ಬೇಕು?
ಅಣ್ಣ, ಇವನ ಮಾತು ಹದ್ದು ಮೀರುತ್ತಿದೆ. ಇವನಿಗೆ ಸ್ವಲ್ಪ ಬುದ್ಧಿ ಹೇಳು. ಇನ್ನು ಮೇಲೆ ಆ ವೀರಣ್ಣನಗೌಡನ ಜೊತೆಗೆ ಹೋಗಬೇಡ ಅಂತ ಹೇಳು.
ಬಾಯಿ ಮುಚ್ಚೋ ಬೇಕುಪ್ಪ. ನಿನ್ನ ಅವನ ಮಾತು ಕೇಳಿ ಇದ್ದ ಕುರಿಯನ್ನು ಮಾರ್ಬೇಕಾ, ಇಲ್ಲ ಗೌಡನ್ಗೆ ಹೇಡಿಯಾಗಿ ಕ್ಷಮೆ ಕೇಳಿ ಪಾದಕ್ ಬಿದ್ದು ಸಲಾಂ ಹೊಡಿಬೇಕಾ?
ಹೌದು, ಎರಡರಲ್ಲಿ ಒಂದಾಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ್, ನೀನು ಸರಿಯಾಗಿ ಮಾತನಾಡು. MLA ಆದ್ರೇನು, ಮಂತ್ರಿ ಆದ್ರೇನು, ನಾನು ಈ ವಿಷಯದಲ್ಲಿ ಯಾರ ಮಾತನ್ನು ಕೇಳೋದಿಲ್ಲ. ಸಾಲಿ ಕಲಿತು ಸಾಹೇಬಾಗ್ಲಿ ಅಂತ ಸಾಲಿ ಕಳ್ಸಿದ್ರೆ ನನಗ ಬುದ್ಧಿ ಹೇಳಕ್ ಬರ್ತಾನ. ನೀನಲ್ಲದೆ ಈ ಮಾತನ್ನು ಬೇರೆ ಯಾರಾದ್ರೂ ಆಡಿದ್ರ ಆ ಸಿಂಧೂರ ಲಕ್ಷ್ಮಣ ಗೌಡನ್ ರುಂಡ ತೆಗೆದಂಗ ಅವ್ರ ರುಂಡ ತೆಗೆದು ಬಿಡ್ತಿದ್ದೆ.
ಲೇ ಬೀರಣ್ಣ, ದೊಡ್ಡಣ್ಣನ ಮುಂದೆ ಏನು ನಿನ್ನ ಈ ಮಾತು?
ಬೀರಾ, ಒಳಗೆ ನಡೆ ಅಂದೆ ಅಷ್ಟೇ. ಮಗಳ, ಒಳಗೆ ಕರೆದುಕೊಂಡು ಹೋಗುವವನನ್ನು.
ಯಾಕನ್ನ ಇವನು ಮಾತು ಕೇಳಿ ನೀನು ಕೂಡ ಗೌಡನಿಗೆ ಹೆದರಿ ಹೇಡಿಯಾಗಿ ನಡೆ ಅಂತೀಯ? ಈ ಜಗದ ರೈತರನ್ನು ತಲೆ ಬಾಗು ಅಂತೀಯ?
ಬೀರ, ಇದು ನಿನ್ನ ಅಣ್ಣನ ಆಜ್ಞೆ, ಒಳಗೆ ನಡೆ ಅಂದೆ ಅಷ್ಟೇ.
ಅತ್ತಿಗೆ ನಡೆ ಹೋಗೋಣ.
ಅಣ್ಣ, ಇವನ್ಯಾರು ನನಗೆ ಬುದ್ಧಿ ಹೇಳಲಿಕ್ಕೆ? ಇವನು ನಮ್ಮ ರಕ್ತ ಸಂಬಂಧಕ್ಕೆ ಹುಟ್ಟಿದವನು ಅಲ್ಲ, ಇವನೊಬ್ಬ ಅನಾಥ.
ಶಶಿ, ಇನ್ನೊಮ್ಮೆ ನುಡಿಯಬೇಡಪ್ಪ ಅನಾಥನೆಂಬ ಶಬ್ದವನ್ನು.
ಅವನ ಜೀವನದ ಬಗ್ಗೆ ನಿನಗೇನು ತಿಳಿದಿದೆ? ನಿನಗೆಲ್ಲ ಇದನ್ನು ಯಾರು ಹೇಳಿಕೊಟ್ಟಿರಬೇಕು? ನಿನಗೆ ಆ MLA ವೀರನಗೌಡನೇ ಹೇಳಿಕೊಟ್ಟಿರಬೇಕಲ್ಲವೇ?
ಹೌದು.
ಲೇ ಶಶಿಧರ್, ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆಯನ್ನು ಮುರಿದುಕೊಳ್ಳಲು ಹೊರಟಿರೆಯಲು ಹುಚ್ಚ. ಶಶಿಧರ, ಆ ಗೌಡನ ಮಾತು ಕೇಳಿ ಈ ಮನೆಯನ್ನು ಮುರಿಯಲು ಬಯಸುತ್ತಿರುವೆಯಲ್ಲೋ, ನಿನಗೆ ಸರಿ ಅನಿಸುತ್ತಿದೆಯೇನು? ಹೇಳು ಶಶಿಧರ್, ಹೇಳು. ಇನ್ನು ಈ ಧರ್ಮರಾಜನ ಧರ್ಮದ ನುಡಿಯನ್ನು ನೀನು ಪಾಲಿಸದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನ ಬಾಳನ್ನೇ ಸರ್ವನಾಶ ಮಾಡುತ್ತದೆ.
ಅಣ್ಣ, ನೀನು ಆ ಬೀರನಂತೆ ಮಾತನಾಡಿದರೆ ನಾನು ಎಲ್ಲದಕ್ಕೂ ಸದಾ ಸಿದ್ಧನಿದ್ದೇನೆ. ಅವನಿಗೆ ಹೇಳು, ಬರ್ತೀನಿ.
ಶಶಿ, ನಿಲ್ಲು ಶಶಿಧರ, ನಿಲ್ಲು. ಶಶಿಧರ, ನನ್ನ ತಮ್ಮ ಸಾಯಿಬನಾಗುತ್ತಾನೆಂದು ನಾನು ತಿಳಿದುಕೊಂಡರೆ ಇಂದು ಆ ಗೌಡನ ಮಾತು ಕೇಳಿ ಏನೇನು ನನ್ನ ತಮ್ಮ ಮಾತನಾಡುತ್ತಾ ಇದ್ದಾನಲ್ಲಪ್ಪ, ಮಾತನಾಡುತ್ತಾ ಇದ್ದಾನೆ. ಮುಂದೊಂದು ದಿನ ಹೀಗೆ ಹೊರಟರೆ ಆ ಗೌಡ ಬಿತ್ತಿದ ವಿಷದ ಬೀಜ ಮುಂದೊಂದು ದಿನ ಮೊಳಕೆ ಬಡೆದು ನನ್ನ ತಮ್ಮನ ಬಾಳನ್ನೇ ಸರ್ವನಾಶ ಮಾಡಿಬಿಡುತ್ತದೆ ಅಲ್ಲ, ಸರ್ವನಾಶ ಮಾಡಿಬಿಡುತ್ತದೆ. ಏನು ಮಾಡಲಿ, ಹೇಗೆ ಮಾಡಲಿ ತಂದೆ? ನೀನೇ ದಾರಿ ತೋರಿಸು ತಂದೆ, ನೀನೇ ದಾರಿ ತೋರಿಸು.